ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂತ ಹೇಳಿದ್ರೆ TOXIC Positivity. ಏನಿದು TOXIC Positivity ಅಂತ ಕೇಳ್ತಾ ಇದ್ದೀರಾ? ಹೌದು, ಎಷ್ಟೋ ಸತಿ ನಾವು ಈ motivation ವಿಡಿಯೋ ನೋಡ್ತೀವಿ ಅಥವಾ ಮತ್ತೊಂದು ನೋಡ್ತೀವಿ, ಹೀಗೇ ಇರಬೇಕು ಜೀವನ ಅಂತ ಒಂದು ಪಾಡ್ಕಾಸ್ಟನ್ನು ಕೇಳ್ತೀವಿ. ಆದರೆ ಕೆಲವು ಸತಿ ಇದನ್ನೆಲ್ಲ ನೋಡ್ತಾ ನೋಡ್ತಾ ನಮ್ಮ ಮೇಲೆ ನಾವು ತುಂಬಾ ಹಾರ್ಶ್ ಆಗ್ಬಿಡ್ತೀವಿ. ನಾವೇನು ಅನ್ಕೋತೀವಿ, ಸದಾ ನಾವು ಪರ್ಫೆಕ್ಟ್ ಆಗಿರಬೇಕು, ಅವ್ರ ಥರ ನಾನು ದೊಡ್ಡ ಕಾರ್ ತೊಗೋಬೇಕು, ದೊಡ್ಡ ಮನೆ ತೊಗೋಬೇಕು, ಹೀಗೆ ನಾನು ಸಣ್ಣ ಆಗಬೇಕು, ಸೊಸೈಟಿಲಿ ನಾನು ಹೀಗಿದ್ರೇ ನನಗೆ ಮರ್ಯಾದೆ, ನನ್ನ ಚರ್ಮ ಬೆಳ್ಳಗಿರಬೇಕು, ನನ್ನ ಕೂದಲು ಕಪ್ಪಗಿರಬೇಕು, ಉದ್ದ ಇರಬೇಕು, ನನ್ನ ಸಣ್ಣ ಇರಬೇಕು, ಹೀಗೆ ಹಲವಾರು ಭಾರಗಳನ್ನು ನಮಗೆ ನಾವು ಹೊರಿಸ್ಕೋತಾ ಇರ್ತೀವಿ. ನೋಡಿ, ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ ನನಗೆ ನೀವು ಯಾರು ಅಂತ ಗೊತ್ತಿಲ್ಲ, ಇನ್ ಜನರಲ್ ನಾನು ಮಾತಾಡ್ತಾ ಇದ್ದೀನಿ, ಆಯಿತಾ? ಪ್ರತಿಯೊಂದು ಪ್ರಾಬ್ಲಮಿಗೆ ಓ ಇದರಿಂದ ಸೊಲ್ಯೂಷನ್ ಸಿಕ್ಬಿಡುತ್ತೆ, ನಾನು ಸದಾ ಇದನ್ನು ಈ ಥರದನ್ನು ನೋಡ್ತಾ ಇರಬೇಕು, ಮೋಟಿವೇಶನನ್ನು ನೋಡಬೇಕು, ಆ ಕಾನ್ಸ್ಟೆಂಟ್ ಡೊಪಮೈನ್ ರಶ್ನಲ್ಲಿ ಇರಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ನಿಮ್ಮ ಮೇಲೆ ನಿಮಗೆ ನೀವು ತುಂಬಾ ಭಾರವನ್ನು ಹೊರಿಸ್ತಾ ಇದ್ದೀರಾ. ಖಂಡಿತವಾಗ್ಲೂ ಇದು ಅವಶ್ಯಕತೆಯೇ ಇಲ್ಲ. ನೋಡಿ, ನಾವು ಎಷ್ಟು ನಮ್ಮ ಮೇಲೆ ನಮಗೆ ಕನೆಕ್ಷನ್ ಇರುತ್ತೆ, ನಮ್ಮ ಮೇಲೆ ನಮಗೆ ಭರವಸೆ ಇರುತ್ತೆ, ಅಷ್ಟು ನಾನು ಖುಷಿಯಾಗಿರ್ಲಿಕ್ಕೆ ಸಾಧ್ಯ. ಆದರೆ ಸದಾ ಖುಷಿಯಾಗಿರಬೇಕು ಅನ್ನೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ನಿಮ್ಮನ್ನು ನೀವು ಹೇಗೆ ಖುಷಿಪಡಿಸ್ಕೋಬೇಕು? ನನಗೆ ಹೋದರೆ, ಒಂದು ಟ್ರಾವೆಲ್ ಮಾಡಿದ್ರೆ, ಅಥವಾ ಒಂದು ಒಳ್ಳೆ ಬಟ್ಟೆ ಹಾಕಿದ್ರೆ, ಜಿಮ್ಮಿಗೆ ಹೋದರೆ, ಒಳ್ಳೆ ಆಹಾರ ತಿಂದರೆ ನನಗೆ ಖುಷಿ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಎಷ್ಟೋ ಸತಿ ನಾನು ನಿಮ್ಮನ್ನ ಕೇಳ್ತೀನಿ, ನಿಮ್ಮ ಬಗ್ಗೆ ನಿಮ್ಗೆ ಇಷ್ಟ ಆಗ್ತಕ್ಕಂತಹ ಕ್ವಾಲಿಟಿ ಏನಪ್ಪ ಅಂತ ಹೇಳಿದ್ರೆ ಹೇಳಿ ಅಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ಹೇಳೋಕ್ಕೆ ಗೊತ್ತಾಗಲ್ಲ. ಯಾಕಂತ ಹೇಳಿದ್ರೆ ಆ ಕನೆಕ್ಷನೇ ಇರಲ್ಲ. ಅದೇ ನಿಮ್ಗೆ ಇಷ್ಟ ಆಗೋರ ಬಗ್ಗೆ ಕೇಳಿ, ನಿಮ್ಮ ಕ್ರಶ್ ಬಗ್ಗೆ ಕೇಳಿ, ಅಥವಾ ನಿಮ್ಗೆ ಯಾರ ಮೇಲೆ ಪ್ರೀತಿ ಇರುತ್ತೋ ಅವ್ರ ಬಗ್ಗೆ ಕೇಳಿದ್ರೆ ಪಟ್ ಅಂತ ಹೇಳ್ಬಿಡ್ತೀರ. ಈಗಲೂ ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ, ನಿಮಗೆ ನಿಮ್ಮ ಜೀವನದಲ್ಲಿ ಒಂದು 3 ವ್ಯಕ್ತಿಗಳ ಹೆಸರು ಹೇಳಿ, ಯಾರ್ಕಂಡ್ರೆ ನಿಮಗೆ ತುಂಬ ಇಷ್ಟ. ಆ ಲಿಸ್ಟಲ್ಲಿ ನೀವಿದ್ರಾ? ಇಲ್ಲ. ನಾವು ಯಾವಾಗ ಬೇರೆಯವ್ರ ಬಗ್ಗೆನೇ ನಾವು ಫೋಕಸ್ ಮಾಡ್ತಾ ಹೋಗ್ತೀವಿ, ಆದರೆ ನಮ್ಮ ಮೇಲೆ ನಮಗೆ ಖಂಡಿತವಾಗ್ಲೂ ಕನೆಕ್ಷನ್ ಇರಲ್ಲ. ಹಾಗಾಗಿ ಈ ಕನೆಕ್ಷನನ್ನು ಬೆಳೆಸ್ಕೋತಾ ಹೋಗಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಮೇಲೆ ನಿಮಗೆ ಪ್ರೀತಿ ಇರಲಿ. ಮತ್ತು ಯಾವಾಗಲೂ ನಾನು ಪರ್ಫೆಕ್ಟ್ ಆಗಿರಬೇಕು, ನಾನು ಸಣ್ಣ ಇರಬೇಕು, ನಾನು ದಪ್ಪ ಇರಬೇಕು, ಹೀಗೆ ಇಂತಹ ಮನೇಲಿರಬೇಕು, ಇಂತಹ ಕಾರಲ್ಲೇ ಓಡಾಡಬೇಕು, ಇಂಥದೇ ಒಂದು ಕೆಲಸದಲ್ಲಿ ಇರಬೇಕು, ಇಷ್ಟೇ ಸಂಬಳ ಬರಬೇಕು ಅನ್ನೋ ಭಾರವನ್ನು ಹೊರಿಸೋದನ್ನು ನಿಲ್ಲಿಸ್ಬಿಡಿ. ಯಾಕಂತ ಹೇಳಿದ್ರೆ ಇಂತಹದ್ರಿಂದ ನಿಮ್ಮ ಕಾನ್ಫಿಡೆನ್ಸ್ ಇನ್ನೂ ಕುಗ್ತಾ ಹೋಗುತ್ತೆ ಹೊರತು ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗಲ್ಲ. ಅದ್ರ ಬದಲಾಗಿ ನಿಮ್ಮ ಎಮೋಷನ್ಸನ್ನು ಪ್ರೊಸೆಸ್ ಮಾಡೋದು ಕಲ್ತ್ಕೊಳ್ಳಿ. ಎಕ್ಸಾಂಪಲ್, ಕಾರಣ ಇಲ್ಲದೆ ನಿಮಗೆ ಬೇಜಾರಾಗ್ತಾ ಇತ್ತು ಅಂತ ಇಟ್ಕೊಳ್ಳಿ. ನೀವು ನಿಮ್ಮ ಫ್ರೆಂಡನ್ನು ಹೇಗೆ ವಿಚಾರಿಸ್ಕೋತೀರಾ ಹಾಗೆ ನಿಮ್ಮನ್ನು ನೀವು ವಿಚಾರಿಸ್ಕೊಳ್ಳಿ. ಯಾಕೆ ನಿಮಗೆ ಬೇಜಾರಾಗಿದೆ, ಏನು ನಿನಗೆ ನಿನ್ನ ಮೂಡ್ ಡೌನ್ ಆಗ್ತಾ ಇದೆ, ಇದನ್ನು ನಿನ್ನ ಮೂಡನ್ನು ಬೆಟರ್ ಮಾಡಲಿಕ್ಕೆ ನಾನೇನಾದರೂ ಎಫರ್ಟ್ ಹಾಕ್ಬೋದಾ ಅಥವಾ ಏನಾದರೂ ಒಂದು ಮಾಡ್ಬೋದಾ? ನಿಮ್ಮ ಭಾವನೆಗಳನ್ನು ಬರೀತಾ ಹೋಗಿ. ಯಾಕೆ ಹೀಗಾಗ್ತಿದೆ ನೋಡಿ, ನಾವು ಥೆರಪಿಲೂ ಹಾಗೆ ಮಾಡ್ತೀವಿ. Why are you feeling that, where is it coming from ಅಂತ ನಾವು ಕ್ವಶನ್ಸನ್ನು ಕೇಳ್ತಾ ಹೋಗ್ತೀವಿ. ಆಗ ನಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಹಾಗಾಗಿ ಅಂತಹ ಒಂದು ಕೆಲಸವನ್ನು ಮಾಡ್ತಾ ಹೋಗಿ. ಪ್ರತಿ ಸತಿ ನಿಮಗೆ ನೀವು ಪ್ರಶ್ನೆಯನ್ನು ಕೇಳ್ಕೋತಾ ಹೋದರೆ ಅಲ್ಲಿ ನಿಮ್ಗೆ ಇರ್ತಕ್ಕಂಥ ಆತಂಕ ಆಗಿರ್ಬೋದು, ಆಂಗ್ಸೈಟಿ ಆಗಿರ್ಬೋದು, ಭಯ ಆಗಿರ್ಬೋದು, ಎಲ್ಲವೂ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಸದಾ ನಾನು ಖುಷಿಯಾಗಿರ್ಬೇಕು, ಸದಾ ನಾನು ಎಲ್ಲವೂ ಪರ್ಫೆಕ್ಟ್ ಆಗಿರ್ಬೇಕು, ನನ್ನ ಮಕ್ಕಳು ಪರ್ಫೆಕ್ಟ್ ಆಗಿರ್ಬೇಕು, ನನ್ನ ಗಂಡ ಪರ್ಫೆಕ್ಟ್ ಆಗಿರ್ಬೇಕು, ನನ್ನ ಹೆಂಡತಿ ಪರ್ಫೆಕ್ಟ್ ಆಗಿರ್ಬೇಕು, ಹೀಗೆ ಸಮಾಜದ ಒತ್ತಡದ ಮೇಲೆ ನಾವು ಯಾವಾಗ ಹೇರ್ತಾ ಹೋಗ್ತೀವೋ ನಾವು ಈ ಟಾಕ್ಸಿಕ್ ಪಾಸಿಟಿವಿಟಿಗೆ ಒಳಗಾಗ್ತಾ ಹೋಗ್ತೀವಿ. ಯಾವಾಗಲೂ ಖುಷಿಯಾಗಿರ್ಬೇಕು ಅನ್ನೋಂತಹ ರೂಲ್ಸೇ ಇಲ್ಲ. ಯಾಕಂತ ಹೇಳಿದ್ರೆ ಮನುಷ್ಯನಿಗೆ ಎಮೋಷನ್ಸ್ ಇರುತ್ತೆ. ನಮ್ಮ ಎಮೋಷ್ನಲ್ ಬಾಡಿನೂ ಹೇಗಪ್ಪ ಅಂತ ಹೇಳಿದ್ರೆ ಚೇಂಜ್ ಆಗ್ತಾ ಹೋಗುತ್ತೆ. ಈಗ ನಾನು ನಗ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನನಗೆ ದುಃಖ ಆಗ್ಬೋದು, ಅಥವಾ ಸದಾ ನಗ್ತಾ ಇದ್ರೆ ಏನಂತ ಕರೀತಾರೆ ಅಲ್ವಾ? ಹಾಗಾಗಿ ಮನುಷ್ಯ ಅಂತ ಹೇಳಿದ್ರೆ ಭಾವನೆಗಳು ಚೇಂಜ್ ಆಗ್ತಾ ಇರುತ್ತೆ, ಎಮೋಷನ್ಸ್ ಚೇಂಜ್ ಆಗ್ತಾ ಇರುತ್ತೆ. ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾ ಹೋಗಿ ನಿಮ್ಮ ಮೇಲೆ ನೀವು ಭಾರವನ್ನ ಹೊರಿಸ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.